ಸಾಗರವನ್ನ ಜಿಲ್ಲಾ ಕೇಂದ್ರವಾಗಿ ಮಾಡಬೇಕು. ಪಕ್ಷಭೇದ ಮರೆತು ಹೋರಾಟ ಆರಂಭ. ಸಾಗರ ಜಿಲ್ಲಾ ಕೇಂದ್ರವಾಗಬೇಕು ಅನ್ನೋ ಕೂಗು ಬಲವಾಗತೊಡಗಿದೆ. ಹಲವು ದಿನಗಳ ಹಿಂದೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದು ಸಾಗರವನ್ನ ಜಿಲ್ಲಾ ಕೇಂದ್ರವಾಗಿ ಪರಿವರ್ತಿಸಲು ಒತ್ತಾಯಿಸಿದ್ರು. ಹೊಸನಗರ, ಸೊರಬ, ಶಿಕಾರಿಪುರ, ಸಿದ್ದಾಪುರ ಸೇರಿದಂತೆ ಐದು ತಾಲೂಕುಗಳನ್ನು ಒಳಗೊಂಡ ನೂತನ ಜಿಲ್ಲೆಯಾಗಿ ಸಾಗರ ಮಾಡಬೇಕು ಎಂದು ಅವರು ಒತ್ತಾಯಿಸಿದ್ರು. ಇಲ್ಲಿ ಐತಿಹಾಸಿಕ ಹಿನ್ನೆಲೆ, ವಿಶ್ವವಿಖ್ಯಾತ ಪ್ರವಾಸಿ ತಾಣ, ವಾಣಿಜ್ಯ ಕೇಂದ್ರ ಮತ್ತು ಉತ್ತಮ ಸಂಪರ್ಕ ಜಾಲ ಹೊಂದಿರುವುದು ಸಾಗರ ತಾಲೂಕಿನ ಪ್ಲಸ್ ಪಾಯಿಂಟ್. ವಿಶ್ವವಿಖ್ಯಾತ ಜೋಗ ಜಲಪಾತ, ಲಿಂಗನಮಕ್ಕಿ, ಸಿಗಂದೂರು ಚೌಡೇಶ್ವರಿ, ಕೆಳದಿ, ಇಕ್ಕೇರಿ, ವರದಹಳ್ಳಿ ಹೀಗೆ ಸಾಲು ಸಾಲು ಐತಿಹಾಸಿಕ ಧಾರ್ಮಿಕ ಸ್ಥಳಗಳನ್ನು ಹೊಂದಿರುವುದು ಸಾಗರದ ಕೀರ್ತಿಯನ್ನು ಇನ್ನಷ್ಟು ಹೆಚ್ಚಿಸಿದೆ. ಇಲ್ಲಿ ಭೌಗೋಳಿಕವಾಗಿಯೂ ಸಾಗರ ವಿಸ್ತಾರವಾಗಿದೆ. ಸರಿಸುಮಾರು ಮೂರು ಲಕ್ಷ ಜನಸಂಖ್ಯೆಯನ್ನ ಒಳಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿಯ ಜೊತೆಗೆ ರೈಲು ಸಂಪರ್ಕವನ್ನು ಸಹ ಹೊಂದಿದೆ. ಸುಸಜ್ಜಿತ ಆಸ್ಪತ್ರೆ, ನ್ಯಾಯಾಲಯ, ಪದವಿ ಪೂರ್ವ ಕಾಲೇಜುಗಳನ್ನು ಸಹ ಹೊಂದಿದ್ದು ಜಿಲ್ಲಾ ಕೇಂದ್ರವಾಗಿ ಮಾಡಿದ್ರೆ ಮತ್ತಷ್ಟು ಅಭಿವೃದ್ಧಿಯಾಗುತ್ತದೆ ಅನ್ನೋದು ಇಲ್ಲಿನ ಜನರ ಮತ್ತು ಜನಪ್ರತಿನಿಧಿಗಳ ಆಶಯವಾಗಿದೆ. ಜಿಲ್ಲಾ ಕೇಂದ್ರದ ಹೋರಾಟ ತೀವ್ರ, ಎಲ್ಲ ಪಕ್ಷದಿಂದಲೂ ಭಾರೀ ಬೆಂಬಲ. ಇಲ್ಲಿ ಸಾಗರ ನಗರವನ್ನ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕು ಎಂದು ಪಕ್ಷ ಭೇದ ಮರೆತು ಸಮಾನ ಮನಸ್ಕರು ಸೇರಿ ದೊಡ್ಡ ಜನಾಂದೋಲನವನ್ನೇ ಆರಂಭಿಸಿದ್ದಾರೆ. ಇಂದು ಸಾಗರದಲ್ಲಿ ದೊಡ್ಡ ಹೋರಾಟವನ್ನೇ ಮಾಡುವ ಮೂಲಕ ಸರ್ಕಾರದ ಗಮನ ಸೆಳೆಯಲಾಗಿದೆ. ಇದರಲ್ಲಿ ಬಿಜೆಪಿ, ಕಾಂಗ್ರೆಸ್ ಹೋರಾಟಕ್ಕೆ ಒಟ್ಟಾಗಿ ಜೈ ಎಂದಿರೋದು ಜಿಲ್ಲಾ ಕೇಂದ್ರದ ಕೂಗು ಬಲಗೊಳ್ಳುವಂತೆ ಆಗಿದೆ.
ಒಂದೇ ಆಗೋದಾದರೆ ಅಖಂಡ ಶಿವಮೊಗ್ಗ ಜಿಲ್ಲೆ ಹಾಗೆ ಇರೋಕ್ಕೆ ನಾವು ಇದು ಮಾಡ್ತೀವಿ. ಒಂದು ವೇಳೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ನೂತ್ ಮತ್ತೆ ಹೊಸ ಒಂದು ಜಿಲ್ಲೆ ಮಾಡಬೇಕಂತಂದರೆ ಅದು ಸಾಗರ ತಾಲೂಕಿಗೆ ಆಗ್ಬೇಕಂತ ನಾನು ಹೇಳಿದೆ. ಸಾಗರ ತಾಲೂಕಿಗೆ ಆಗಬೇಕು, ಬೇರೆ ಯಾವ ತಾಲೂಕಿಗೂ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವತ್ತು ನಾನು ಹೇಳಿದ್ದೇನೆ. ಅದೇ ನನ್ನ ನಿರ್ಧಾರ.
ಬಟ್ ಶಿಕಾರಿಪುರ ಮಾಡುವಂಥ ಪ್ರಪೋಸಲ್ ಏನೋ
ಅದೇ ಅವ್ರು ಮಾಡಿದ್ದಾರೆ, ಹಿಂದೆಲ್ಲೂ ಮಾಡಿದ್ದಾರೆ, ಶಿಕಾರಿಪುರ ಆಗ್ಬೇಕಂತಲೂ ಹೇಳಿದ್ದಾರೆ. ಆದರೆ ಸಾಗರ ಇಡೀ ನಮ್ಮ ತಾಲೂಕಿನಲ್ಲಿ ಎಲ್ಲ ಆಡಳಿತ ಇದರಲ್ಲಿರುವಂಥ ಮತ್ತು ಹೆಡ್ ಕ್ವಾರ್ಟರ್ಸ್ ಇದೇ ಆಗಿದ್ದರಿಂದ ಇಲ್ಲಿ ಕೊಡ್ಲಿಕ್ಕೆ ಅವಕಾಶ ಇದೆ, ಬಿಟ್ಟರೆ ಶಿಕಾರಿಪುರಕ್ಕೆ ಕೊಡೋಕೆ ಬರೋದಿಲ್ಲ. ಹಾಗಾಗಿ ನಮ್ಮದೇ ಈಗ ಹಾಸ್ಪಿಟ್ಲೂ ಅಪ್ಗ್ರೇಡ್ ಆಗ್ತದೆ, ಎಲ್ಲ ಅಪ್ಗ್ರೇಡ್ ಆಗ್ತಾ ಇರೋದ್ರಿಂದ ಸಾಗರ ಭಾಳ ಎಲ್ಲದಕ್ಕೂ ಮೂಲ ಸೌಕರ್ಯ ಇರೋದ್ರಿಂದ ಕೊಡ್ಲಿಕ್ಕೆ ಅವಕಾಶ ಇದೆ.
ಈಗ ನೀವು ಪತ್ರ ಮಾತ್ರ ಬರೆದಿದ್ರು, ಈ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಏನಾದ್ರು ಭೇಟಿ?
ಇಲ್ಲ, ನಾನು ಚರ್ಚೆನೂ ಮಾಡ್ತೇನೆ, ಮುಖ್ಯಮಂತ್ರಿ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಸಂಬಂಧಪಟ್ಟ ಮಂತ್ರಿಗಳಿಗೆ ಅವ್ರ ಜೊತೆ ಕೂತ್ಕೊಂಡು ನಮ್ಮ ಕೆಲವು ಮುಖಂಡರೆಲ್ಲ ಕರ್ಕೊಂಡು ಹೋಗಿ ಚರ್ಚೆ ಮಾಡ್ತೇನೆ.
ಸರ್, ಮಳೆ ಮತ್ತೆ ಹೆಚ್ಚಾಗಿದೆ, ಅಡಿಕೆ ತೀರಾ ಸಮಸ್ಯೆ ಆಗಿದೆ. ನೀವು ಫಾಲೋ ಅಪ್ ಮಾಡ್ತೀವಿ, ಮತ್ತೊಂದು ಸಲ ಮಾತಾಡ್ತೀನಿ ಸಂಬಂಧಪಟ್ಟ ಮಂತ್ರಿಗಳ ಹತ್ರ ಅಂತ ಹೇಳಿ. ಈ ಬಗ್ಗೆ ಅಡಿಕೆ ಕೊಳೆಗೆ ಸಂಬಂಧಪಟ್ಟ.
ಇಲ್ಲ ಇಲ್ಲ, ಅಡಿಕೆ ಕೊಳೆ ರೋಗದ ಬಗ್ಗೆ ಈಗಾಗಲೇ ಮಂತ್ರಿಗಳ ಹತ್ರ ಮಾತಾಡಿದ್ದಾರೆ, ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಮಲೆನಾಡು ಇದರಲ್ಲಿ ಇರುವಂಥ ಎಲ್ಲ ಶಾಸಕರ ಹತ್ರನೂ ಮಾತಾಡಿದ್ದಾರೆ. ಒಂದು ತೀರ್ಮಾನ ಮಾಡಬೇಕಂತ ಇದ್ದಾರೆ, ಅದು ಮಾಡ್ತಾರೆ.
ಇನ್ನು ಈ ಆಂದೋಲನಕ್ಕೆ ಸಿಗಂದೂರು ಧರ್ಮದರ್ಶಿ ರಾಮಪ್ಪ, ವಿಧಾನಸಭಾ ಮಾಜಿ ಸ್ಪೀಕರ್ ಕಾಗೋಡು ತಿಮ್ಮಪ್ಪ, ಡಾಕ್ಟರ್ ರಾಜಾನಂದಿನಿ, ತೀನಾ ಶ್ರೀನಿವಾಸ್ ಸೇರಿದಂತೆ ಹಲವು ರೈತ ಮುಖಂಡರು, ವಕೀಲರು ಹೋರಾಟಕ್ಕೆ ಧುಮುಕಿದ್ದಾರೆ.
ಈ ವಿಚಾರದಲ್ಲಿ ನಾನು ಯಾವುದೇ ತೀರ್ಮಾನಕ್ಕೆ ಬಂದಿಲ್ಲ. ಮತ್ತೆ ಪಾರ್ಟಿಯಲ್ಲಿ ಕೂಡ ಏನು ತೀರ್ಮಾನ ಆಗಿದೆ ಅನ್ನೋದು ಕೂಡ ಇನ್ನೂ ಗೊತ್ತಾಗಿಲ್ಲ. ಆದ್ರಿಂದ ನೀವೆಲ್ಲ ಇವತ್ತು ಹೋರಾಟಕ್ಕೆ ಇಳಿದಿರಿ. ನಾನು ಯಾವುದನ್ನು ಹೇಳೋದಿಲ್ಲ. ನಿಮ್ಮ ಹೋರಾಟದಲ್ಲಿ ಜಯ ಆಗಾದ್ರೆ ಆಗಲಿ, ಆದರೆ ನಾನು ಈ ಸದ್ಯದಲ್ಲಿ ಯಾವುದೇ ತೀರ್ಮಾನ ನಾನು ತೀರ್ಮಾನವನ್ನು ಮಾಡಿಲ್ಲ. ಇಷ್ಟು ಮಾತ್ರ ಮಾತ್ರ ಹೇಳ್ತೀನಿ.
ಇಲ್ಲಿ ಸಾಗರವನ್ನ ಜಿಲ್ಲಾ ಕೇಂದ್ರ ಮಾಡಲೇಬೇಕು ಎಂದು ಈಗ ಆರಂಭವಾಗಿರುವ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಳ್ಳುವ ಸಾಧ್ಯತೆಗಳಿವೆ. ಇದರ ನಡುವೆ ಉತ್ತರ ಕನ್ನಡದ ಸಿದ್ದಾಪುರವನ್ನ ಸಾಗರದ ವ್ಯಾಪ್ತಿಯಲ್ಲಿ ಸೇರಿಸಿಕೊಂಡಿರುವುದಕ್ಕೂ ಅಪಸ್ವರ ಇದೆ. ಸಾಗರವನ್ನ ಜಿಲ್ಲಾ ಕೇಂದ್ರ ಮಾಡಬೇಕೆಂಬ ಈ ಹೋರಾಟ ಮುಂದೆ ಅದ್ಯಾವ ಸ್ವರೂಪ ಪಡೆಯುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. News room Kannada medium twenty four into seven.